ಕೊಡಗಿನ ಸುಂದರ ಸಂಸ್ಕೃತಿಯನ್ನು ಪ್ರತಿಬಿಂಬಿಸುವ ಪ್ರಯತ್ನದೊಂದಿಗೆ ದಸರಾ ಸಮಿತಿಗಳು ಅಧಿಕ ಶಬ್ದದಿಂದ ಯಾರಿಗೂ ತೊಂದರೆಯಾಗದ ರೀತಿಯಲ್ಲಿ ಡಿಜೆ ಅಬ್ಬರಕ್ಕೆ ಸ್ವಯಂ ಕಡಿವಾಣ ಹಾಕಿಕೊಳ್ಳಬೇಕು ಮತ್ತು ಐತಿಹಾಸಿಕ ಮಡಿಕೇರಿ ದಸರಾ ಜನೋತ್ಸವವನ್ನು ಯಶಸ್ವಿಗೊಳಿಸಬೇಕೆಂದು ಕೊಡಗು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಕೆ ರಾಮರಾಜನ್ ಮನವಿ ಮಾಡಿದ್ದಾರೆ. ಕೊಡಗು ಪ್ರೆಸ್ ಕ್ಲಬ್ ವತಿಯಿಂದ ಪತ್ರಿಕಾ ಭವನದಲ್ಲಿ ನಡೆದ ಸಂವಾದ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಮಾತನಾಡಿದ ಅವರು, ಅಬ್ಬರದ ಡಿಜೆ ಸಂಗೀತ ಯಾವುದೇ ಭಾಗಕ್ಕೆ ತೆರಳಿದ್ರೂ ನಿಮಗೆ ಕಾಣಸಿಗುತ್ತೆ. ಆದರೆ ಹಿರಿಯರಿಂದ ಬಳುವಳಿಯಾಗಿ ಬಂದ ಕೊಡಗಿನ ಸಂಸ್ಕೃತಿಯನ್ನ ನಾವು ಇಲ್ಲೇ ಕಾಣಲು ಸಾಧ್ಯವೆನ್ನುವುದನ್ನು ಅರ್ಥೈಸಿಕೊಂಡು ಡಿಜೆ ಬದಲಾಗಿ ಇಲ್ಲಿನ ಸಂಸ್ಕೃತಿ ಮತ್ತು ವಾಲಗಕ್ಕೆ ಹೆಚ್ಚಿನ ಒತ್ತು ನೀಡುವಂತೆ ಕರೆ ನೀಡಿದರು. ಲೋಕಸಭೆ, ರಾಜ್ಯಸಭೆಗಳಲ್ಲಿ ಅಂಗೀಕಾರವಾಗಿ ಬಂದ ಶಬ್ದ ಮಾಲಿನ್ಯ ನಿಯಂತ್ರಣ ಕಾನೂನು ಪ್ರಜಾಪ್ರಭುತ್ವ ವ್ಯವಸ್ಥೆ ಒಪ್ಪಿದ ಕಾನೂನೇ ಆಗಿದೆ. ಕಾನೂನು ಎನ್ನುವುದು ಶಿಕ್ಷೆ ನೀಡೋದಕ್ಕೆ ಇರುವುದಲ್ಲ, ಬದಲಾಗಿ ತಪ್ಪುಗಳು ನಡೆಯದಂತೆ ನೋಡಿಕೊಳ್ಳುವುದಕ್ಕಾಗಿ ಇದೆ. ಕಾನೂನನ್ನು ಗೌರವಿಸುವ ಮೂಲಕ ನಮಗೆ ಸಿಕ್ಕಿದ ಸ್ವಾತಂತ್ರ್ಯವನ್ನು ಗೌರವದಿಂದ ಕಾಣಬೇಕು. ಇತರರಿಗೆ ತೊಂದರೆ ನೀಡುವ ಸ್ವಾತಂತ್ರ್ಯ ನಮ್ಮದಾಗಬಾರದು. ದಸರಾ ಉತ್ಸವದ ಸಂದರ್ಭ ಮಹಿಳೆಯರು, ಮಕ್ಕಳು, ವಯೋವೃದ್ಧರು, ಅನಾರೋಗ್ಯ ಪೀಡಿತರಿಗೆ ಸಂಕಷ್ಟ ತರಬಲ್ಲ ಡಿಜೆ ಸಂಗೀತವನ್ನು ಕೈಬಿಡಬೇಕು. ಡಿಜೆಗಾಗಿ ಲಕ್ಷಾಂತರ ರೂಪಾಯಿ ಖರ್ಚು ಮಾಡುವ ಬದಲು ಕೊಡವ ವಾಲಗದ ಕಲಾವಿದರಿಗೆ ಹೆಚ್ಚಿನ ಸಂಭಾವನೆ ನೀಡಿ ಇಲ್ಲಿನ ಸಂಸ್ಕೃತಿಯ ಭಾಗವಾಗಿರುವ ವಾಲಗವನ್ನು ಬಳಸಿಕೊಳ್ಳಬೇಕು. ನಮಗಾಗಿ ನಾವೇ ಬದಲಾಗಬೇಕೆಂದು ಎಸ್ಪಿ ಅವರು ಸಲಹೆ ನೀಡಿದರು.
ನಾನು ಪಬ್ಲಿಕ್ ಜೊತೆ ಮಾತಾಡೋದಕ್ಕೆ, ಸೀದಾ ಮಾತಾಡೋದಕ್ಕೆ, ಪ್ರತಿಯೊಬ್ಬರ ಕಡೆ ಮಾತಾಡೋಕ್ಕಾಗಲ್ಲ. ಅವ್ರ ಕಡೆ ಮಾತಾಡೋದಕ್ಕೆ ನಿಮ್ಮ ಮುಖಾಂತರ ಒಂದು ಮೀಡಿಯಂ ಆಗಿ ಇವತ್ತು ಒಂದು ಅವಕಾಶ ಮಾಡಿಕೊಟ್ಟಿದ್ದೀರಿ. ಫಸ್ಟ್ ಆಫ್ ಆಲ್ ಅದಕ್ಕೆ ನಾನು ಧನ್ಯವಾದಗಳನ್ನು ಹೇಳಿಕೊಳ್ತೀನಿ. ಅದೇ ರೀತಿಯಲ್ಲಿ ಇನ್ನೊಂದು, ಈ ಮಾದಕ ವಸ್ತು ವಿಚಾರಗಳಲ್ಲಿ I think ನನಗೆ ಗೊತ್ತಾಗಿ ಆಲ್ಮೋಸ್ಟ್ ಬಹಳಷ್ಟು ಜನರಿಗೆ ನಾವು ಫಸ್ಟ್ ಡೇ ಹಿಡಿಯುವಾಗಲೇ ನೀವೇ ಇನ್ಫಾರ್ಮೇಶನ್ ಕಲೆಕ್ಟ್ ಮಾಡಿದ್ದೀರಿ. ಆದರೆ ಕೂಡ ಯಾವುದೇ ಒಂದು ಮಾಹಿತಿಯನ್ನು ನೀವು ಪಬ್ಲಿಷ್ ಮಾಡಿಲ್ಲ. ಅದರಿಂದ ಏನಾಗಿದೆ, ಅದರಿಂದ ನಮಗೆ ಆ ಕ್ರಿಮಿನಲ್ಸ್ ಸ್ವಲ್ಪ ನಮ್ಮ ಕೇಸ್ ಆಗಿದೋ ಆಗಿಲ್ವೋ ಅಂತ ಡೌಟ್ ಇತ್ತು. ಅವ್ರಿಗೆ ಏನು ಆಗ್ತಾ ಇದೆ ಅಂದ್ರೆ ಯಾರಿಗೂ ಗೊತ್ತಿಲ್ಲ, ನಮ್ಮ ಪೊಲೀಸರು ಬಿಟ್ಟು ಬೇರೆ ಯಾರಿಗೂ ಗೊತ್ತಿಲ್ಲ. ಆ professionalism I I would like to thank all of you. ಬೇರೆ ಬೇರೆ ಜಿಲ್ಲೆಗಳಲ್ಲಿ ನಾವು ನೋಡಿದೀವಿ, ಏನೋ ಒಂದು ಮಾಹಿತಿ ಬಂತಂದ್ರೆ ಪಟ್ಟಂದ್ರೆ ನ್ಯೂಸಲ್ಲಿ ಹಾಕ್ಬಿಡ್ತೀವಿ. ಅಲ್ಟಿಮೇಟ್ಲಿ ಒಂದು ಇನ್ವೆಸ್ಟಿಗೇಷನ್ ಅಫೆಕ್ಟ್ ಆಗುತ್ತದೆ, ಕ್ರಿಮಿನಲ್ ತಪ್ಪಿಸ್ಕೊಂಡು ಹೋಗ್ತಾನೆ. ನಾವು ಇಬ್ಬರು ಪೊಲೀಸರೇ ಇರಲಿ, ಮೀಡಿಯಾ ಇರಲಿ, ನಮ್ಮ ಉದ್ದೇಶ ಒಂದೇ ಒಂದು ಸಮುದಾಯದಲ್ಲಿ ಬದಲಾವಣೆ, ತಪ್ಪು ಮಾಡೋರನ್ನು ಕಾನೂನು ಮುಂದೆ ನಿಲ್ಲಿಸಿ ಅವ್ರಿಗೆ ಶಿಕ್ಷೆ ಕೊಡಬೇಕಂದ್ರೆ ಉದ್ದೇಶ ಇರ್ತದೆ. ನಿಮಗೂ ಅದೇ ಉದ್ದೇಶ ಇರ್ತದೆ, ನಮಗೂ ಅದೇ ಉದ್ದೇಶ ಇರ್ತದೆ. ಡಿಟರೆನ್ಸ್ ಮಾಡ್ತೀವಿ ಕೆಲವೊಂದು ಸಾರಿ, ಕೆಲವೊಂದು ಸಾರಿ ನಾವು ಏಜೆನ್ಸಿ, ಇನ್ವೆಸ್ಟಿಗೇಷನ್ ಏಜೆನ್ಸಿ ಆಗಿ ಒಂದು ಶಿಕ್ಷೆ ಕೊಡೋದಕ್ಕೆ, ಜುಡಿಷಿಯರಿ ಮುಂದೆ ನಿಲ್ಲಿಸೋದಕ್ಕೆ ಬೇಕಾಗುತ್ತೆ. ಆ ಸಂದರ್ಭಗಳಲ್ಲಿ ನಮಗೆ ಎಷ್ಟೊಂದು ಸಹಕಾರ ಕೊಟ್ಟಿದ್ದೀರಿ. ಅದರಿಂದ ಒಂದು ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಅವರು ಮಾಡ್ಕೊಂಡಿರೋ ಡೀಲಿಂಗ್ ಅಲ್ಲಿ ಕೊಡಗಲ್ಲಿ ಒಂದು ನಾಲ್ಕೈದು ಐದು ಅಕ್ಯೂಸ್ಡ್ ಇನ್ವಾಲ್ವ್ ಆಗಿರೋರು.
ಮೈನ್ ಕಿಂಗ್ ಪಿನ್ಸ್ ಕಾಸರಗೋಡು ಅವರು, ಅವರನ್ನು ನಾವು ಅರೆಸ್ಟ್ ಮಾಡೋದಕ್ಕೆ ಆ, ನೀವು ಯಾವುದೇ ಮಾಹಿತಿ ಲೀಕ್ ಮಾಡದೇ ಇರೋದು ನಮಗೆ ಬಹಳಷ್ಟು ಹೆಲ್ಪ್ ಆಗಿದೆ. ಸೊ ಅದಕ್ಕೆ ಧನ್ಯವಾದಗಳು ಹೇಳ್ತೀನಿ. ಸೆಕೆಂಡ್, ಇಲ್ಲಿರುವ ಪ್ರೊಫೆಷನಲಿಸಮ್ ಬೇರೆ ಬೇರೆ ಜಿಲ್ಲೆಗಳಲ್ಲಿ ನಾವು ನೋಡಿದ್ವಿ, ಒಂದು ಮೂರು ನಾಲ್ಕು ಜಿಲ್ಲೆಗಳಲ್ಲಿ ನೋಡಿದ್ವಿ. ಆ, ಇಲ್ಲಿ ನಿಜವಾಗ್ಲೂ ಹೇಳಬೇಕಂದ್ರೆ it is like Kodagu media is very very professional. ಇಲ್ಲಿರುವ ಎಲ್ಲರೂ ಕೂಡ ಸೊ ಯಾರೋ ಒಂದು ಪರ್ಸನಲ್ ಆಗಿ ತಗೊಂಡು ಮಾಡೋದಿಲ್ಲ. ಈಗ ನಾನು ಮಾಡ್ತೀನಿ ಅಂದ್ರೆ, ಒಂದು ತಪ್ಪು ಮಾಡ್ತೀನಿ ಅಂದ್ರೆ, ಸೊ ಇಂಟೆನ್ಷನ್ ಇದಾ ಇಲ್ವಾ ಅಂದ್ರೆ ತಿಳ್ಕೊಂಡು, ಇದು ಹಿಂಗೆ ತಪ್ಪು ಮಾಡಿದ್ರೆ ಅಂದ್ರೆ ನಮ್ ಗಮನಕ್ಕೆ ತಗೊಂಡು ಬಂದಿದ್ದೀರಿ. ಕೆಲವೊಂದು ವಿಚಾರಗಳಲ್ಲಿ ಸಣ್ಣ ಪುಟ್ಟ ಇಶ್ಯೂಸ್ ಇರುವಾಗ ಸರ್ ಇದು ಸರಿಪಡಿಸೋದು ಎಲ್ಲರಿಗೂ ಒಳ್ಳೆಯದು. ಸೊ ಇಲ್ಲ ಅಂದ್ರೆ ದ- ಸಮುದಾಯ ಕೆಟ್ಟ ಹೋಗ್ತಂದ್ರೆ ನಮ್ ಗಮನಕ್ಕೆ ತಗೊಂಡು ಬಂದಿದ್ದೀರಿ. ಅದು ಮಾತ್ರ ಅಲ್ಲದೆ ಮಾಹಿತಿನೂ ನೀವು ಕೊಡ್ತಾ ಇದ್ದೀರಿ. ಸೊ ಕೊಡಗು ಪ್ರ ನಮ್ಮ ಕೊಡಗು ಮೀಡಿಯಾ ಇಲ್ಲಿ ಮಾತ್ರ ಅಲ್ಲ, for name sake I not telling, ಬೇರೆ ಎಲ್ಲಿ ನಾನು ಹೋಗಿ ಇಂತಾಗ ನಾನು ಹೇಳಿರೋದಿಲ್ಲ. ಬೇರೆ ಜಿಲ್ಲೆಗಳಲ್ಲಿ ಇರುವಾಗ ಮೀಡಿಯಾ ಅವರು ಚೆನ್ನಾಗಿದ್ದಾರೆ ಅಂತ ನಾನು ಯಾವಾಗಲೂ ಮಾತಾಡಿಲ್ಲ. ಸೊ when I feel ನಾನು ಹೇಳ್ತೀನಿ.
ಕೊಡಗು ಪ್ರೆಸ್ ಕ್ಲಬ್ ಅಧ್ಯಕ್ಷ ಬೊಳ್ಳಜಿರ ಬಿ ಅಯ್ಯಪ್ಪ, ಪತ್ರಕರ್ತರಾದ ಆನಂದ್ ಕೊಡಗು, ನವೀನ್ ಡಿಸೋಜ, ಶಿವರಾಜ್ ಈ ಸಂದರ್ಭ ಹಾಜರಿದ್ದರು.